ಸಂಪುಟದಲ್ಲಿ ನವೆಂಬರ್ ಕ್ರಾಂತಿ, ಸಿದ್ದರಾಮಯ್ಯ ಸಂಪುಟ ಸರ್ಜರಿಗೆ ಈಗ ಮುಹೂರ್ತ ಫಿಕ್ಸ್ ಆಯ್ತಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಸಿದ್ದರಾಮಯ್ಯ ಸಂಪುಟ ಸರ್ಜರಿಗೆ ಮುಹೂರ್ತ ಫಿಕ್ಸ್ ಆಯ್ತಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ನವೆಂಬರ್ 15ರಿಂದ 22ರ ಒಳಗಾಗಿ ಸಂಪುಟ ಸರ್ಜರಿ ಆಗತ್ತಾ? ಹಾಗಾದ್ರೆ ಯಾರಿಗೆ ಗೇಟ್ ಪಾಸ್ ಸಿಗತ್ತೆ? ಸಂಪುಟಕ್ಕೆ ಯಾರು ಇನ್ ಆಗ್ತಾರೆ? ಬಿಹಾರ ಚುನಾವಣೆ ರಿಸಲ್ಟ್ ನಂತರವೇ ಮುಹೂರ್ತ ಫಿಕ್ಸ್ ಆಗತ್ತಾ? ಹಾಗಾದ್ರೆ ಬೆಳಗಾವಿ ಅಧಿವೇಶನದಲ್ಲಿ ಹೊಸ ಸಂಪುಟ ಸಚಿವರು, ಸಂಪುಟ ಪುನರ್ರಚನೆಗೆ ಆಕಾಂಕ್ಷಿಗಳಿಂದ ಒತ್ತಡ ಹೆಚ್ಚಾಗಿದೆ. ಹಾಗಾಗಿ ಸಂಪುಟ ಪುನರ್ರಚನೆ ಆಗತ್ತಾ, ಸಿದ್ದು ಸರ್ಕಾರದಲ್ಲಿ ಮೇಜರ್ ಸರ್ಜರಿ ಆಗತ್ತಾ ಅಂತ ನೋಡ್ಬೇಕಾಗತ್ತೆ. ಬೆಳಗಾವಿ ಅಧಿವೇಶನದ ಮುನ್ನವೇ ಸಂಪುಟಕ್ಕೆ ಸರ್ಜರಿ ಮಾಡ್ತಾರಾ? ಸಚಿವರಲ್ಲಿ ಈಗ ಢವ ಢವ ಶುರುವಾಗಿದೆ, ಆಕಾಂಕ್ಷಿಗಳಲ್ಲಿ ನಿರೀಕ್ಷೆ ಕೂಡ ಹೆಚ್ಚಾಗಿದೆ. ನವೆಂಬರ್ 15ರಿಂದ 22ರ ಒಳಗಾಗಿ ಈ ಒಂದು ಸಂಪುಟ ಸರ್ಜರಿ ಮಾಡ್ತಾರಾ ಅಂತ ನೋಡ್ಬೇಕಾಗತ್ತೆ. ಈಗ ಸದ್ಯಕ್ಕಂತೂ ಕೆಲವೊಂದಿಷ್ಟು ಸಚಿವರು ಆಕಾಂಕ್ಷಿಗಳಾಗಿದ್ದಾರೆ, ಅವರಿಗೆ ಸ್ವಲ್ಪ ನಿರೀಕ್ಷೆ ಹೆಚ್ಚಾಗಿದೆ. ಆದ್ರೆ ಮತ್ತೊಂದಿಷ್ಟು ಸಚಿವರಲ್ಲಿ ಡವ ಡವ ಶುರುವಾಗಿದೆ, ಎಲ್ಲಿ ನಮಗೆ ಗೇಟ್ ಪಾಸ್ ಕೊಟ್ಬಿಡ್ತಾರೋ ಅಂತ ಭಯದಲ್ಲಿ ಸಚಿವರಿದ್ದಾರೆ. ಇನ್ನು ಸಂಪುಟಕ್ಕೆ ಯಾರೆಲ್ಲ ಇನ್ ಆಗ್ತಾರೆ ಅಂತ ನೋಡ್ಬೇಕಾಗತ್ತೆ. ಬೆಳಗಾವಿ ಅಧಿವೇಶನದಲ್ಲಿ ಹೊಸ ಸಂಪುಟ ಸಚಿವರು ಸೇರ್ಪಡೆ ಆಗ್ತಾರಾ ಅಂತ ನೋಡ್ಬೇಕು. ಇನ್ನು ಈ ಒಂದು ಸಂಪುಟ ಪುನರ್ರಚನೆ ವಿಚಾರವಾಗಿ ಸಾಕಷ್ಟು ಆಕಾಂಕ್ಷಿಗಳಿದ್ದಾರೆ, ಹಾಗಾಗಿ ಒತ್ತಡ ಕೂಡ ಒಂದು ಕಡೆ ಹೆಚ್ಚಾಗಿದೆ. ಈ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ ಕುಕ್ವಾಡ. ದೀಪಾ ಕುಕ್ವಾಡ, ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ ಬಹಳ ಚರ್ಚೆ ಆಗ್ತಾ ಇದೆ. ಈಗ ಸದ್ಯಕ್ಕೆ ಸಂಪುಟ ಪುನರ್ರಚನೆ ಆಗುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು ಮೇಜರ್ ಸರ್ಜರಿ ಏನಾದ್ರೂ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಆಗತ್ತಾ ಅಂತ?
ಸಾಹಿತ್ಯ, ಡಿಸೆಂಬರ್ ಚಳಿಗಾಲದ ಅಧಿವೇಶನ ವೇಳೆ ಹೊಸ ಸಂಪುಟವನ್ನೇ ತೆಗೆದುಕೊಂಡು ಹೋಗ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಿಎಂ ಮುಂದಾಗಿರುವಂತಹದ್ದು. ಆಪ್ತರ ಬಳಿ ಹೇಳ್ಕೊಂಡಂತೆ 15ರಿಂದ ಅಂದ್ರೆ ನವೆಂಬರ್ 15ರಿಂದ 22ರ ಒಳಗಾಗಿ ಆದಷ್ಟು ಬೇಗ ಈ ಒಂದು ಸಂಪುಟ ಪುನರಚನೆ ವಿಚಾರವನ್ನ ಮುಗಿಸ್ಬಿಡ್ಬೇಕು, ಒಂದಿಷ್ಟು ಗೊಂದಲ ಆಗೋದಕ್ಕೆ ಬಿಡಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಮಾತುಕತೆಯನ್ನ ಮಾಡಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಸಹಜವಾಗಿ ಬೆಳಗಾವಿ ಸೆಷನ್ ಇನ್ನೇನ್ ಹತ್ರ ಇದೆ ಅನ್ನುವಂತಹ ಸಮಯದಲ್ಲಿ ಮಾಡಿದ್ರೆ ಒಂದಿಷ್ಟು ಗೊಂದಲ ಆಗ್ಬೋದು. ಅಲ್ಲಿ ಹೋಗಿ ಒಂದ್ ರೀತಿಯಾದಂತಹ ವಿಪಕ್ಷಗಳ ಮುಂದೆ ಮರ್ಯಾದೆ ಕಳ್ಕೊಳ್ಳೋದಕ್ಕಿಂತ ನವೆಂಬರ್ ವೇಳೆಯಲ್ಲೇ ಅಂದ್ರೆ ನವೆಂಬರ್ ಮಧ್ಯದಲ್ಲೇ ಮಾಡಿದ್ರೆ ಉತ್ತಮ ಅನ್ನುವಂತಹ ನಿಟ್ಟಿನಲ್ಲಿ ಆ ನಿರ್ಧಾರ ಮಾಡ್ದಂಗಿದೆ. ಆದ್ರೆ ಎಷ್ಟು ಈ ಒಂದು ವಿಚಾರವಾಗಿ ಸಿದ್ದರಾಮಯ್ಯ ಅವ್ರು ಏನ್ ಸ್ಪಷ್ಟನೆ ಕೊಡ್ತಾರೆ ಗೊತ್ತಿಲ್ಲ. ಆದ್ರೆ ಬಹುತೇಕವಾಗಿ ನವೆಂಬರ್ ತಿಂಗಳ ಮುಗಿಯೋದ್ರೊಳಗಡೆನೆ ಸಂಪುಟ ವಿಸ್ತರಣೆ ಆಗುತ್ತೆ ಅನ್ನುವಂತಹದ್ದು. ಹೀಗಾಗಿ ಒಂದಿಷ್ಟು ಜನ ಸಚಿವರನ್ನ ಅಂದ್ರೆ 10-12 ಜನ ಸಚಿವರನ್ನ ಕೈ ಬಿಡ್ತಾರೆ ಅನ್ನುವಂತಹದ್ದು ಕೂಡ ಇದೆ. ಅದರ ಜೊತೆ ಜೊತೆಗೆ ಈ ನಿಟ್ಟಿನಲ್ಲಿ ಅಂದ್ರೆ ಹೊಸಬರಿಗೆ ಮಣೆ ಹಾಕ್ತಾರೆ ಅನ್ನುವಂತಹದ್ದು ಕೂಡ ಮಾಹಿತಿ ಇರುವಂತಹದ್ದು. ಸದ್ಯದ ಮಟ್ಟಿಗೆ ನವೆಂಬರ್ ಮಧ್ಯದ ವೇಳೆಯಲ್ಲಿ ಅಂದ್ರೆ 22ನೇ ತಾರೀಕು ಒಳಗಾಗಿಯೇ ಸಂಪುಟ ವಿಸ್ತರಣೆ ಆಗಬಹುದು ಅನ್ನುವಂತಹದ್ದು ಕೂಡ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಸಾಹಿತ್ಯ.
ಓಕೆ, thank you Deepa ನಿಮ್ಮೆಲ್ಲ ಮಾಹಿತಿಗಾಗಿ.